ಈಗ ಸೈಡಲ್ಲಿ ಬಂದು ನಿಂತ್ಕೊಂಡು ಯಾರು ಬಂದಿದ್ದಾರೆ ಮನೆಯಿಂದ ಅಂತ ನೋಡ್ತಾ ಇದ್ದಾನೆ. ನಾನು ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮ ಚುಪ್ಪೆ. ನಾನು ಆ್ಯಕ್ಚುಲಿ ಆವಾಗ ವೀಡಿಯೋ ಮಾಡುವಾಗ ಗೊತ್ತಾಗಲಿಲ್ಲ ಹೇಗೆ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು. ಮನೇಲಿ ಅಮ್ಮ ಮಗನೇ ಮಾತಾಡ್ಕೊತಿದ್ರು. ಆಮೇಲೆ ವೀಡಿಯೋ ತೆಗೆದು ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಇಬ್ಬರು ತಂಗಿರು ಅಣ್ಣ ಅಣ್ಣ ಅಂತ ಕಿರಿಸ್ತಿದ್ದಾರೆ. ಆ ಸೌಂಡಿಗೆ ಎಲ್ಲಿ ಕೇಳಿಸುತ್ತೆ ಇವ್ರು ಅಣ್ಣ ಅನ್ನೋ ರಾಗ.
ಚೆನ್ನಾಗಿ ಮಾಡಿದ್ನ ಅಣ್ಣ. ಏ ತಡಿ, ಅಮ್ಮ ಬರ್ಲಿ. ಚಿಪ್ಪಿ ನೀನಂತ ಗೊತ್ತೇ ಆಗ್ಲಿಲ್ಲ, ಕೊನೆ ಕಂಡಿಡ್ದಿದ್ದು ಗೊತ್ತಾ? ಅಣ್ಣ ಮಗ್ನೆ ಅದು, ಅವನಿಗೆ ಗೊತ್ತೇ ಆಗ್ತಿಲ್ಲ. ಲಿಪ್ಸ್ಟಿಕ್ ನೋಡುವ, ಲಿಪ್ಸ್ಟಿಕ್. ಬಿಡಿ ಬಿಡಿ ಬಿಡಿ, ಸಾಕು ಬಿಡಿ. ಅದು ಬಂದ ಸಿಟ್ಟು ಬಂದ್ರೆ ಬಿಡ ಬಿಡ.
ನಮ್ಮ ಚಿಕ್ಕವ್ವ ಅವನ ಹತ್ರ ಎಲ್ಲೋ ಇಸ್ಕೊಳಕ್ಕೆ ಸ್ಕೆಚ್ ಆಗ್ತಾ ಇದ್ದಾಳೆ. ಮೆಲ್ಲಗೆ ಹೋಗಿ ಹತ್ರ ಕೂತ್ಕೊಂಡಿರೋದು ಕೊಡಲಿ ಅಂತಾನೆ ಏನು.
ಬಾಯ್ಸ್ ವಾಶ್ರೂಮಿಗೆ ಓಡ್ ಹೋಗ್ಬಿಟ್ಲಂತೆ ನನ್ನ ಮಗಳಿಗೆ. ಅದೇ ನಗು. ಮಗಳು ನೀನು ಬುದ್ಧಿವಂತೆ ಅಂತ ಅಲ್ವಾ ಮಗಳು ಕಳಿಸ್ಕೊಟ್ಟಿದ್ದೆ, ತಂಗಿ ನಿಂಗ ನೋಡ್ಕೊಳ್ಳೋದು.
ಎಲ್ರಿಗೂ ನಮಸ್ಕಾರ. ನೋಡಿ ನಮ್ಮಮ್ಮ ಬಟ್ಟೆ ಒಗೆಯೋ ಸ್ಟೈಲಿಗೆ ಬಟನ್ಸ್ಗಳೇ ಕಿತ್ಕೊ ಹೋಗಿರುತ್ತೆ, ಅಷ್ಟ್ರ ಮಟ್ಟಿಗೆ ಬಟ್ಟೆ ಒಗೆಯೋದು.
ಯಾವ ಥರ ಪಿನ್ ಹಾಕೊಂಡಿದ್ಯಾ? ಚೆನ್ನಾಗಿ ಹಾಕೊಂಡಿದ್ಯಾ? ಕೈ ಬಿಡು. ಹಾಂ, ಎಷ್ಟು ನೀಟಾಗಿ ಹಾಕೊಂಡಿದ್ದೆ ನನ್ನ ಮಗಳು ನೋಡಿ.
ಹಾಗೆ ನಮ್ಮ ಪಪ್ಪ ದೊಡ್ಡಪ್ಪನ ಏನೋ ಬೆಂಗಳೂರಲ್ಲಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೂ ಇಬ್ಬರು ಹೊರಟ್ರು, ಬಸ್ಸಿಗೆ ಹೋಗ್ತಾ ಇದ್ದಾರೆ ಇಬ್ಬರು. ನಮ್ಮ ದೊಡ್ಡಪ್ಪನ ಮಾತು ಚಂದ, ಕಾಮಿಡಿ. ಆದರೆ ನೇರವಾಗಿ ವೀಡಿಯೋ ಹಿಡಿದ್ಬಿಟ್ರೆ ಮುಕ್ಕೊಡ್ದ್ಬಿಡುತ್ತೆ. ಹಾಗಾಗಿ ಸೈಡಲ್ಲಿ ನಿಂತ್ಕೊಂಡು ದೊಡ್ಡಪ್ಪಂಗೆ ಗೊತ್ತಿಲ್ದಂಗೆ ವೀಡಿಯೋ ಹಿಡ್ಕೊಳ್ಳೋದು. ನಮ್ಮ ದೊಡ್ಡಪ್ಪ ಅದೇ ನಮ್ಮ ಪಪ್ಪ ಹೋಗಿ ಬಂದಮೇಲೆ ಹೇಳ್ತಾಯಿದ್ರು, ಹೆಂಗೆ ಕೇರ್ ಮಾಡ್ತಾಯಿದ್ದ ಗೊತ್ತಾ ಅವನು, ನೀನು ಇಲ್ಲೇ ಸೈಡಿಗೆ ನಿಂತ್ಕ, ಆ ಕಡೆ ನಿಂತ್ಕ ಅಂತ ಹೇಳೋದು. ಅವ್ನು ಹೋಗಿ ಬಸ್ ಬಂತಾ ಇಲ್ವಾ ಅಂತ ನೋಡ್ಕೊಬಿಟ್ಟು ಬರೋದು. ಆಮೇಲೆ ಇಲ್ಲಿ ತುದಿಗೆ ಬರ್ಬಿಡು, ಹೋಗಿ ಹೋಗಿ ನೀನು ಸೈಡಿಗೆ ಹೋಗು ಅಂತ ಹೇಳೋದೆಲ್ಲ ಹೇಳ್ತಿದ್ದ ಅಂತ ಇನ್ನು ಪಾಪ ಬಂದು ಹೇಳ್ತಾಯಿದ್ರು. ನಮ್ಮ ಕಾಂತಿಂಗ್ ಬೆಂಗಳೂರೆಲ್ಲ ಓಡಾಡಿ ಗೊತ್ತಿಲ್ಲ ಅಂತ ಅಂದ್ಕೊಂಡು ನಮ್ಮ ದೊಡ್ಡಪ್ಪ ಕೇರ್ ಮಾಡ್ತಾಯಿದ್ರು ಅಂತ ಏನೋ ಪಪ್ಪ ಹೇಳ್ತಾಯಿದ್ರು. ಚಂದ ನಮ್ಮ ದೊಡ್ಡಪ್ಪ ಕೇರ್ ಮಾಡೋದು ಒಂಥರ ಖುಷಿ, ಆ ಕೇರ್ ಮಾಡಿದ್ದನ್ನು ಗಮನಿಸ್ತಾರಲ್ಲ ಅದು ಒಂಥರನೇ ಖುಷಿ ಅಲ್ವಾ. ಹಂಗೆ ತಿಳ್ಕೊಬೇಕು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಬೇಕು, ಆಗಲೇ ಚಂದ.
ಅಮ್ಮ ಮೊದಲು ಮಂಡಿ ನೋವಿಂದ ವಾಕ್ ಮಾಡೋಕೆ ಕಷ್ಟಪಡ್ತಾ ಇದ್ರು. ಡಾಕ್ಟರ್ನ ಕನ್ಸಲ್ಟ್ ಮಾಡಿದ ಮೇಲೆ ಅವರು ಅಮೃತ್ ನೋನಿ ಆರ್ಥೋಪ್ಲಸ್ನ ಸಜೆಸ್ಟ್ ಮಾಡಿದ್ರು. ಅದ್ರ ಜೊತೆ ಸ್ವಲ್ಪ ವಾಕ್ ಕೂಡ ಮಾಡೋಕೆ ಹೇಳಿದ್ದಾರೆ. ಈಗ ನನ್ನ ಮಗನ್ನ ಕರ್ಕೊಂಡು ವಾಕ್ ಮಾಡ್ತಾರೆ.
ಈಗ ತುಂಬ ಸುಧಾರಿಸಿದೆ, ಹಾಗೆ ಆಕ್ಟಿವ್ ಕೂಡ ಆಗಿದ್ದಾರೆ. ಇದರಲ್ಲಿ 80% ನೋನಿ ಹಣ್ಣಿನ ರಸ ಇರೋದ್ರಿಂದ ಮಂಡಿ ನೋವು, Joint pain, ಸುಸ್ತು, museal pain ಏನೇ ಇದ್ರೂ ಕೂಡ 2-3 ತಿಂಗಳಲ್ಲಿ ಸುಧಾರಣೆ ಕಾಣ್ಬೋದು. Amrut noni Arthoplus 100% safe ಇರುತ್ತೆ. ಹಾಗೆ ಹ್ಯೂಮನ್ ಟ್ರಯಲ್ ಕೂಡ ಆಗಿದೆ, ಮತ್ತೆ ಆಯುಷ್ ಸರ್ಟಿಫಿಕೇಟ್ ಕೂಡ ಪಡೆದಿದೆ. ನಿಮಗೆ ಯಾರಿಗಾದ್ರೂ ಮಂಡಿ ನೋವು, Joint pain, ಸುಸ್ತು, museal pain ಏನೇ ಸಮಸ್ಯೆ ಇದ್ರೂ ನಾನು ನಿಮಗೆ ಈ ಅಮೃತ್ ನೋನಿ ಆರ್ಥೋಪ್ಲಸ್ನ ಸಜೆಸ್ಟ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಹಾಗೆ ಕಾಲ್ ಮಾಡಿ ಡಾಕ್ಟರ್ ಸಜೆಷನ್ ತಗೊಂಡು ಆರ್ಡರ್ ಮಾಡ್ಕೊಳ್ಳಿ.
ಇವತ್ತು ನಮ್ಮ ಚುಪ್ಪಿದು ಮತ್ತು ನಮ್ಮ ಚಿಕ್ಕ ಒಂದು ಸ್ಕೂಲ್ ಡೇ ಇದೆ, ಸೊ ಹಾಗಾಗಿ ಹೋಗ್ತಾ ಇದೀವಿ ಕಲಾಭವನದಲ್ಲೇ. ಅವರು ನಿನ್ನೆನೇ ಹೇಳಿದ್ರು ನಮ್ಮ ಚುಪ್ಪಿ ಬಾರಿ ಚಿಕ್ಕಿ ಅಂತ. ಹ್ಞೂ ಅಂತ ಹೇಳಿ ಬೆಳಗ್ಗೆ ಬರಲ್ಲ ಅಂತ ಹೇಳಿದ್ದೆ. ಸುಮ್ಮನೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗೋದು ಹೋಗ್ತೀವಿ, ಅದರಲ್ಲಿ ಚೂರಲ್ಲೇ ಖುಷಿ ಪಡ್ಬೇಕಲ್ವಾ. ಹಾಗಾಗಿ ಬೆಳಗ್ಗೆ ಇಲ್ಲ ಕಣವ ಆಗಲ್ಲ, ಅಜ್ಜ ಇಲ್ಲ, ಮತ್ತು ಅಂಕಲ್ಗೆ ಏನೋ ಕೆಲಸ ಇದೆ, ನಾವು ಬರೋಕ್ಕಾಗಲ್ಲ ಅಂತ ಹೇಳಿದ್ದು. ಇವಾಗ ಸಡನ್ನಾಗಿ ಹೊರಡ್ತಾ ಇದೀವಿ ನಾನು ನನ್ನ ಮಗ. ನನ್ನ ಮಗಳನ್ನಲ್ಲಿ ಸ್ಕೂಲಿಂದ ಕರ್ಕೊಂಡು ಹೋಗ್ತೀನಿ. ನಾನು ಕ್ಲಾಸ್ ಮುಗಿಯೋ ಟೈಮ್ ಆಯಿತು, ಸ್ಕೂಲ್ ಮುಗಿಯೋ ಟೈಮು, ಹಾಗೆ ಕರ್ಕೊಂಡು ಹೋಗ್ತೀವಿ. ನನ್ನ ಮಗನಿಗೆ ಖುಷಿ. ಎಲ್ಲಿ ಹೋಗ್ತಿದ್ದೀವಿ ಬಂಗಾರೆ ಗೊತ್ತಿಲ್ಲ, ಒಟ್ನಲ್ಲಿ ಇವಾಗ ಕಾರ್ ಹತ್ರ ಬಂದ್ರೆ ಸ್ವಲ್ಪ ಖುಷಿ ಪಡ್ತಾನೆ, ಎಲ್ಲ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ಅಮ್ಮ, this is for you.
S ಬೇಕು ಉಪಕಾರ ಎಲ್ಲ ಹಾಕಿದಾರವ, ಕಟ್ ಮಾಡಿಸ್ಕೋರ್ಬೇಕಾಗಿತ್ತು ಮಗಳು.
ಇದೇ ಕಟ್ ಮಾಡಿದ್ದ ಅದರಲ್ಲಿ
ಹಾ, ಮತ್ತೆ ಹೆಂಗ್ ತಿನ್ನೋಣ ಇದನ್ನ?
ಹಿಂಗೆ ಕಚ್ಕೊತೀನಣ್ಣ.
ಬಾ.
ಹಾಗೆ ಡೈರೆಕ್ಟ್ ಮಗಳನ್ನ ಕರ್ಕೊಂಡು ಹೋಗ್ತಿದ್ದೀವಲ್ಲ ಸ್ಕೂಲಿಂದ, ಹಾಗಾಗಿ ಏನಾರು ಎಳ್ನೀರು ಮತ್ತು ಹಣ್ಣು ಜ್ಯೂಸು ಏನಾರು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಮಗ್ಗಲೇ ನಮ್ಮ ಗಂಗಾಧರಣ್ಣ ಶಾಪ್ ಹತ್ರ ನಿಲ್ಲಿಸ್ತು. ನಮ್ಮ ಶಾರ್ಟ್ ಮೂವಿಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಇದು ಅವ್ರ ಮಕ್ಕಳು. ಅದು ತುಂಬ ಇಷ್ಟ ಗುಂಡಣ್ಣನ ನೋಡಿ, ಆ ಗುಂಡಣ್ಣ ಹೆಂಗೆ ಓಡ್ತಾ ಇದೆ. ಅದಕ್ಕಂತೂ ನಮ್ಮನೆಯವ್ರಿಗಂತೂ ಅದು ಮಾತಾಡೋದೆಲ್ಲ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಮಾತಾಡುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ. ಮಾತಾಡಿಸ್ಕೊಂಡು ಬಂದು
ನೋಡ್ಲಿಲ್ಲ, ಮಲಗಿದ್ಲು ಗೊರಕೆ ಹೊಡ್ಕೊಂಡು. ಅದಕ್ಕೆ ನಾನು ಗೊರಕೆ ಹೊಡ್ಕೊಂಡು ಮಲ್ಕೊಂತೀನಿ ಬಂದ್ರೆ. ಚಿಕ್ಕವಿದು ಎಂತದೆ ಬಾಕ್ಸ್?
ಅಲ್ಲ,
ಆ ಬಾಕ್ಸ್ ಎಂತ ಬಾಕ್ಸ್ ಅದು?
ಏನ್ ಬಾಕ್ಸ್ ಹೇಳು?
ಸ್ನಾಕ್ಸ್.
ಎಲ್ಲೋದ್ರು ಬಿಡಲ್ಲ ನಾನು.
ಅದ್ರ ಜೊತೆಗೆ ಸ್ಟೀಲ್ ಬಾಕ್ಸ್.
ಚಿಕ್ಕಮ್ಮ, ಇವತ್ತು ನಮ್ಮ ಚುಪ್ಪಿದಿರೋದು, ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಬಂದಿದ್ದೀವಿ.
ನಂದನೇ ಅಕ್ಕ ಇನ್ನೊಂದು ತಗೊಬಂದ.
ಅವನು ಪಾಪ ಕಾಯ್ತಾ ಇದ್ದ.
ಅವನು ಹೋಗಿದ್ದಾನೆ ಗೊತ್ತಿಲ್ಲ. ನಮ್ಮ ಚಿಕ್ಕವಂದು ನಾಳೆ ಇರೋದು, ಬಟ್ ಅವಳದಕ್ಕೆ ಹೋಗಲ್ಲ ನಾವು, ನಮ್ಮ ಚುಪ್ಪಿದಕ್ಕೆ ಮಾತ್ರ. ನಾವು ಅಕಸ್ಮಾತ್ ನಮ್ಮ ಚಿಕ್ಕವಂದಕ್ಕೆ ಹೋದ್ರು ನಾವು, ನಾನು ನನ್ನ ಮಗಳು ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ.
ನೋಡಲ್ಲ.
ಇವಳು ಬೆಂಗಳೂರಿಂದ ಅಲ್ಲ, ಲಾಸ್ಟ್ ಟೈಮ್ ನನ್ನ ಮಗಳು ಫಂಕ್ಷನಿಗೆ ಬಂದು ಆ ಸ್ಕೂಲ್ ಡೇಗೆ ಅಂತ ಬಿಸಿಲು ಕೂಡ ಗೊರಕೆ ಹೊಡಿತಾ ಮಲಗಿದ್ಲು. ನಾನು ನನ್ನ ಮಗಳು ಅದೇ ಕೆಲಸ ಮಾಡ್ಬೇಕು ಅಂತ ಬಂದಿದ್ದೀವಿ. ಆಯ್ತಾ ಚಿಕ್ಕವ?
ಓಕೆ.
ಹಾ, ಓಕೆ.
ಏನ್ ಹಿಂಗ್ ನೋಡ್ತಾ?
ಬಟ್ ಇನ್ನು ಹಂಗೆ ಮಾಡೋಣ ಅಂತ ಬಂದೆ, ಏನ್ ಮಾಡೋದು, ನಮ್ಮ ಚಿಕ್ಕವಂಗ್ ನಾಳೆ ಬೆಳಗ್ಗೆಯಿಂದನೇ ಅಂತೆ. ಬೆಳಗ್ಗೆ ಎಷ್ಟು ಗಂಟೆಗೆ ಚಿಕ್ಕವ?
9:30.
9. ಗುಡ್ ರೆಸ್ಟ್ ತಗೊಳ್ಳೋಣ, ಗುಡ್ ರೆಸ್ಟ್ ಬೆಳಗ್ಗೆ.
9:30. ಹಾ,
ಎಂತ ಡ್ರೆಸ್.
ನಲ್ಲ ಫಾರಿನ್ ದೆವ್ವ.
ಹಲೋ, ಆರಮನೆ
ಯಾರ ಮಗನೇ ಕುತ್ತಿಗೆ ಅಮುಕ್ತಾಳ ಮಮ್ಮಿ. ಏ ಬಿಡು, ಉಸಿರಾಡಕ್ ಒಂಚೂರು.
ಇಲ್ಲ ಕಣೆ, ನನಗೆ ಗೊತ್ತೇನು. ಕತ್ತಲ್ಲ
ಒಬ್ಬ ನಮ್ ಚಿಕ್ಕವಂದು ಇಲ್ಲೇ ರೆಡಿ ಸ್ನ್ಯಾಕ್ಸ್.
ಇಲ್ಲ ಇಲ್ಲ, ಅಲ್ಲೇನು
ಅಲ್ಲಿ ಸಿಗಲ್ವಾ?
ಸಿಗುತ್ತೇನೋ.
ಸಿಗಲ್ಲ. ಐಸ್ ಕ್ರೀಮ್
ಏನಾದ್ರು ಲಾಕ್ ಮಾಡಿದ್ವಿ. ಅವಳು ನಿಮಗೆ ಫೋನಿಗೆ ಸಿಕ್ಕಿದ.
ಇಲ್ಲ ಏನು.
ಆಕ್ಚುಲಿ ಪಾಪ ನನ್ನ ಮಗಳದ್ದು ಸ್ಕೂಲ್ದಾಗೆ ಇವ್ರಿಬ್ಬರನ್ನ ಕರ್ಸಿದ್ದೆ. ಅದು ಏನೇನೋ ಅಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಇರುತ್ತೆ, ಪಾಪ ಮಕ್ಳು ತಿನ್ಕೊಂಡು ಎಂಜಾಯ್ ಮಾಡ್ಲಿ ಅಂತಾನೆ ಕರ್ಸಿದ್ದೆ. ಆಕ್ಚುಲಿ ಅವ್ನು ಎಂಜಾಯ್ ಮಾಡ್ದ. ಈ ಗೂಬೆ ಅಳ್ತಾ ಕುತ್ಕೊಳ್ಳೋದು, ಜಗಳ ಮಾಡೋದು ಮಾಡ್ತಾ ಇತ್ತು.
ಇಲ್ಲಿ ಇದೇ ಕಲಾಭವನದಲ್ಲಿ ಸ್ಕೂಲ್ ಡೇ ಇರೋದು ಇವತ್ತು. ನಾವೇ ಬೇಗ ಬರ್ತಿದ್ವಿ ಅಂದ್ಕೊಂಡ್ರೆ ನಮಗೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಫುಲ್ ರಶ್ ಆಗಿದೆ. ಕೂತ್ಕೊಳ್ಳೋಕ್ಕಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಒಂದು ವೀಡಿಯೋ ಹಿಡಿಯೋಕ್ಕೂ. ಆದರೂ ಎಲ್ಲೋ ಸಂಧಿ ಬಂದು ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ತಾ ಇದ್ವಿ.
ಟಿಶುಮ್.
ನೋಡಿ ನಮ್ಮನೆ ಇಬ್ಬರು ಹೆಣ್ಮಕ್ಳು ಹೇಗೆ ಸಂದ್ ಸಂದಿಲೆಲ್ಲ ಹೋಗಿ ನೋಡ್ತಾ ಇದ್ದಾರೆ. ನಮ್ಮನ್ನು ಮರ್ತ್ಕೊಂಡೇ ಆಯಿತು, ಅವ್ರು ಎಲ್ಲಿ ಜಾಗ ಸಿಕ್ತಿತ್ತು ನುಗ್ತಾ ಇದ್ದಾರೆ. ಅಲ್ಲಿ ನಿಂತ್ಕೊಂಡ್ರು ನಮಗೆ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಮೇಲೆ ಹೋಗೋಣ ಅಂತ ಹೇಳಿ ಬಂದು, ಅಟ್ಲೀಸ್ಟ್ ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಸಿಗಲಿಲ್ಲ ಅಂದ್ರೂ ನಿಂತ್ಕೊಂಡು ಒಂದು ವೀಡಿಯೋ ಮಾಡೋಕ್ಕೆ, ವೀಡಿಯೋ ನೋಡೋಕ್ಕೆ ಜಾಗ ಸಿಕ್ತು. ಹಾಗಾಗಿ ಇಲ್ಲಿ ಬಂದು ನಿಂತ್ಕೊಂಡಿದ್ವಿ. ನನ್ನ ಮಗಂಗೆ ಇದೆಲ್ಲ ಸೌಂಡು ಬೆಳಕು ಎಲ್ಲ ಹೊಸ್ತಲ್ವ, ಖುಷಿಲಿ ನೋಡ್ತಾ ಇದೆ. ಪಾಪ ನಾನು ಪಾಪ ಎತ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ನನಗೊಬ್ರು ಸೀಟ್ ಬಿಟ್ಕೊಟ್ರು. ನೋಡಿ ನಮ್ಮ ಚಿಕ್ಕ ಒಂದು ಸ್ನ್ಯಾಕ್ಸ್ ಖಾಲಿ ಆಗಿದೆ ಅನ್ಸುತ್ತೆ, ಹಾಗಾಗಿ ಮತ್ತೇನಾರು ತಗೊಬಿಟ್ಟು ಬರೋಣ ಬಾ ಅಂತ ಹೇಳಿ ಹಿಂಸೆ ಕೊಡ್ತಾ ಇದ್ದಾಳೆ ನಮ್ಮ ಅಕ್ಕಂಗೆ. ನನ್ನ ಮಗ ಎಲ್ಲೋ ಒಂಚೂರು ಟೇಸ್ಟ್ ನೋಡ್ದ, ಮತ್ತೆ ತೆಗೆದು ಕೊಡು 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 ಅಂತ ಹೇಳಿ ತಗೊಂಡು ತಗೊಂಡು ತಿಂತ ಕೂತಿದ್ದೆ. ಪಾಪ ಹಿಂಸೆ ಕೊಡಲಿಲ್ಲ ನನಗೆ. ನಮ್ಮನೆಯವರು ಸೆಲ್ಫಿ ಹಿಡಿಬೇಡ ಅಂತ ಬೈತಾ ಇರ್ತಾರೆ, ಬಟ್ ಏನು ಮಾಡೋದು, ನಮಗೆ ನಾವೇ ಇಟ್ಕೋಬೇಕು. ನನಗೆ ಉಲ್ಟಾ ಇಟ್ಕೊಂಡ್ರೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನನಗೆ ಗೊತ್ತೇ ಆಗಲ್ಲ. ಇಲ್ಲಿ ನಮ್ಮ ಮನೆ ಮಕ್ಕಳು ಯಾರು ಚೇರ್ ಬಿಟ್ಟೋದ್ರೆ ಹಿಡ್ಕೊಂಬಿಡೋಣ ಅಂತ ಕಾಯ್ತಾ ಕೂತಿದ್ದಾರೆ. ಯಾರು ಎದ್ದೋದ್ರು ಕೂಡ ವಾಟರ್ ಬಾಟ್ಲು ಬ್ಯಾಗ ಅದು ಇದು ಬಿಟ್ಟು ಹೋಗಿರ್ತಾರೆ, ನಾವು ಅಲ್ಲೋಗಿ ನಿಂತ್ಕೊತೀವಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ತಾಯಂದಿರೆಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಎಲ್ಲರೂ, ತುಂಬ ಚೆನ್ನಾಗಿತ್ತು ಇದು. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು ತುಂಬಾ ಖುಷಿ ಆಯಿತು ನನಗೆ ಇದು. ನೆಕ್ಸ್ಟ್ ನೋಡಿ ನಮ್ಮ ಚುಪ್ಪಿ ಬರ್ತಾನೆ, ಅವನಿಗೆ ನಾನು ಬರ್ತೀನಿ ಅನ್ನೋದು ಗೊತ್ತಿರಲಿಲ್ಲಲ್ವ, ಅವ್ನು ಬಂದು ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾನೆ. ಸೈಡಲ್ಲಿ ನಿಂತ್ಕೊಂಡಿದ್ದಾನೆ, ನಾನು ಬಾಯ್ ಮಾಡ್ತಾಯಿದ್ದೀನಿ, ಆವಾಗಲೂ ನಾನು ಅಂತ ಗೊತ್ತಾಗಿಲ್ಲ, ನಾನು ಫೋನ್ ನೋಡಿ ಕಂಡುಹಿಡಿದ್ನಂತೆ, ಓ ಚಿಕ್ಕಿ ಬಂದಿದ್ದಾಳೆ ಅಂತ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮ ಚುಪ್ಪಿ. ನಾನು ಆ್ಯಕ್ಚುಲಿ ಆವಾಗ ವೀಡಿಯೋ ಮಾಡುವಾಗ ಗೊತ್ತಾಗಲಿಲ್ಲ ಹೇಗೆ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು, ಮನೇಲಿ ಅಮ್ಮ ಮಗನೇ ಮಾತಾಡ್ಕೊತಿದ್ರು. ಆಮೇಲೆ ವೀಡಿಯೋ ತೆಗೆದು ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಈಗ ಸೈಡಲ್ಲಿ ಬಂದು ನಿಂತ್ಕೊಂಡು ಯಾರು ಬಂದಿದ್ದಾರೆ ಮನೆಯಿಂದ ಅಂತ ನೋಡ್ತಾ ಇದ್ದಾನೆ, ನಾನು ಅಂತ ಗೊತ್ತಿಲ್ಲ, ನನ್ನ ನೋಡಿ ಶಾಕ್ ಅದಕ್ಕೆ.
ಏ ಕೇಳ್ಸಿಲ್ಲ.
ಏನು ಇಲ್ಲಿಬ್ಬರು ತಂಗಿರು ಅಣ್ಣ ಅಣ್ಣ ಅಂತ ಕಿರಿಸ್ತಿದ್ದಾರೆ, ಆ ಸೌಂಡಿಗೆ ಎಲ್ಲಿ ಕೇಳಿಸುತ್ತೆ ಇವ್ರು ಅಣ್ಣ ಅನ್ನೋ ರಾಗ. ಸಾಂಗ್ ಹಾಕಿದರೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮಧ್ಯೆ ಮಧ್ಯೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ. ಅದು ನೋಡೋಕ್ಕೆ ಕೆಲವು ಹಿಂಸೆ ಅನಿಸುತ್ತೆ, ಕ್ಷಮೆ ಇರಲಿ. ಬಟ್ ತುಂಬಾ ಚೆನ್ನಾಗಿತ್ತು, ಕಟ್ ಮಾಡೋಕ್ಕೂ ಮನಸ್ಸು ಬರ್ತಾಯಿಲ್ಲ ನನಗೆ.
ಚೆನ್ನಾಗ್ ಮಾಡಿದ್ನ ಅಣ್ಣ. ಏ ತಡಿ, ಅಮ್ಮ ಬರ್ಲಿ, ಅಮ್ಮ ಬರ್ತಾಳೆ ಬಾ.
ಪಾಪ ನನ್ನ ಮಗನಿಗೆ ಅಲ್ಲಿ ಸೌಂಡ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಬಟ್ ಆದಷ್ಟು ಕಡಿಮೆ ಮಾಡಿದೆ. ಬಟ್ ಅಷ್ಟು ಕೂಡ ಅಷ್ಟು ಹತ್ರದಿಂದಾಗಲಿ ಆ ವಾಯ್ಸ್ ಆಗಲಿ ಆ ಲೈಟ್ ಬೆಳಕಾಗಲಿ ಮಕ್ಕಳಿಗೆ ತಾಗಬಾರ್ದಂತೆ. ಹಾಗಾಗಿ ನಾನು ಯಾವ ಮೂವಿಗೂ ಕೂಡ ಹೋಗಿಲ್ಲ, ಒಬ್ಬಳೇ ಹೋಗಿಲ್ಲ, ಪಾಪನ ಬಿಟ್ಟು ಹೋಗಿಲ್ಲ, ಕರ್ಕೊಂಡು ಹೋಗಿಲ್ಲ. ಈ ಥರ ಆಗುತ್ತೆ, ಸೌಂಡ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಬಟ್ ಇವತ್ತು ಹಂಗೆ ಅಂದ್ಕೊಂಡಿರ್ಲಿಲ್ಲ ಇಷ್ಟು ಸೌಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದ್ನಲ್ಲ, ಇನ್ನು ಬಂದಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ನಾನು ಹೊರಗಡೆನೇ ನಿಂತಿದ್ದೆ ಪಾಪು ಇಟ್ಕೊಂಡು. ಬಟ್ ನಮ್ಮ ಚುಪ್ಪಿ ಡ್ಯಾನ್ಸ್ ಮಾಡುವಾಗ ಮಧ್ಯೆ ಮಧ್ಯೆ ಒಂದು ಎಲ್ಲ ಒಟ್ಟಿಗೆ ಸೇರಿ ಒಂದು 20 ನಿಮಿಷ ಒಳಗಡೆ ನಿಂತ್ಕೊಂಡಿದ್ದೆ. ಬಟ್ ಅದು ಕೂಡ ಸೌಂಡು ಬೆಳಕು ತುಂಬಾ ಜಾಸ್ತಿ ಆಯಿತು.
ಚಿಪ್ಪಿ ನೀನಂತ ಗೊತ್ತೇ ಆಗ್ಲಿಲ್ಲ, ಕೊನೆ ಕಂಡಿಡ್ದಿದ್ದು ಗೊತ್ತಾ?
ನಮ್ಮ ಚುಪ್ಪಿ ಅವನ ಫ್ರೆಂಡಿಗೆ ಇದು ನಮ್ಮ ಚಿಕ್ಕಿ ಅಂತ ಏನೋ ಪರಿಚಯ ಮಾಡಿಕೊಡ್ತಾ ಇರಬೇಕು ಅಂತ ಅನಿಸುತ್ತೆ. ಆ ಕಡೆದು ನಮ್ಮಮ್ಮ ಅಂತ ಏನೋ ಹೇಳ್ದಂಗೆ ಅನ್ನಿಸ್ತಾ ಇದೆ. ನನ್ನ ಫ್ರೆಂಡ್ ಮಗಳು ಕೂಡ ನಮ್ಮ ಚುಪ್ಪಿದೆ ಕ್ಲಾಸ್ಮೇಟು. ಅದು ಇದರಲ್ಲಿ ಯಾರು ಅಂತಲೇ ಗೊತ್ತಾಗ್ತಿಲ್ಲ ಮೇಕಪ್ಪಲ್ಲಿ. ನಾನು ಆ ಪಾಪುನ ನೋಡಿರೋದು ಕಡಿಮೆನೇ ಇದೇ ಅನಿಸುತ್ತೆ ಮೇ ಬಿ. ನಮ್ಮ ಚುಪ್ಪಿ ಕೇಳಿದರೆ ಗೊತ್ತಾಗುತ್ತೆ.
ಅವರಮ್ಮ ಸಿಂಗಲ್ ನಿಲ್ಸಿ ಫೋಟೋ ತೆಗಿತದಳೆ, ಮನೆಗೆ ಹೋಗಿ ಹಬ್ಬ ಮಾಡ್ತಾನೆ. ಅಣ್ಣ ಮಗ್ನೆ ಅದು, ಅವನಿಗೆ ಗೊತ್ತೇ ಆಗ್ತಿಲ್ಲ.
ನಮ್ಮ ಚುಪ್ಪಿಗೆ ಈ ವಿಡಿಯೋ ಫೋಟೋ ಅದೆಲ್ಲ ಇಷ್ಟ ಆಗಲ್ಲ. ಅವರಮ್ಮ ಕಷ್ಟಪಟ್ಟು ವೀಡಿಯೋ ಫೋಟೋ ಮಾಡ್ಕೊತಾಳೆ. ಬೈತಾ ಇರ್ತೇನಮ್ಮ, ಸಾಕು ಬಿಡಮ್ಮ ನಾನು ಹೋಗಬೇಕು ಅಂತ ಹೇಳಿ. ಇವಾಗಲೂ ಹಂಗೆ ಆಡ್ತಾ ಇದ್ದ, ಆಮೇಲೆ ಬೈತಾನೆ ನಮಗೆ.
ಇಲ್ಲ ಮಗ್ನೆ, ಇಲ್ಲಿ ಅಣ್ಣ. ಅಯ್ಯೋ ತಡಿಯೋ, ನೋಡ್ತಿದ್ದೀನಿ ಯಾರಿದು. ಅಯ್ಯೋ ನಗು ನೋಡು. ಎಲ್ಲಿ ಎಲ್ಲಿ ಎಲ್ಲಿ? ಹಾ ಫೋಟೋ ಅಲ್ಲ ವಿಡಿಯೋ.
ನೀನ್ ಒಬ್ನೇ ಅಲ್ಲಿ ಇದ್ದಿದ್ದೀನಿ, ಎಲ್ಲ ಫೋಟೋಸ್ ಹಾಕಿದ್ದೆ.
ಚುಪ್ಪಿ ಲಿಪ್ಸ್ಟಿಕ್ ನೋಡುವ, ಲಿಪ್ಸ್ಟಿಕ್. ಬಿಡಿ ಬಿಡಿ ಬಿಡಿ, ಸಾಕು ಬಿಡಿ. ಅದ್ಭುತನ ಸಿಟ್ಟು ಬಂದ್ರೆ ಬಿಡ ಬಿಡ. ಹೆಂಗ್ ಹಿಂಸೆ ಗೊತ್ತಲ್ಲ ಅಕ್ಕ. ಏ ಬಿಡ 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 ಬಿಡ. ಹಾ
ಹಾಗೆ ಎಳ್ನೀರು ಕುಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲಿಂದ ಹೊರಟು. ಅಂದರೆ ಇನ್ನೂ ನಮ್ಮ ಚುಪ್ಪಿ ಬಂದಿಲ್ಲ, ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಚಿಕ್ಕವ್ವ ಅವನ ಹತ್ರ ಎಲ್ಲೋ ಇಸ್ಕೊಳಕ್ಕೆ ಸ್ಕೆಚ್ ಆಗ್ತಾ ಇದ್ದಾಳೆ. ಮೆಲ್ಲಕ್ಕೆ ಹೋಗಿ ಹತ್ರ ಕೂತ್ಕೊಂಡಿರೋದು ಕೊಡಲಿ ಅಂತಲೇ ಏನು.
ಕಳ್ಳಿ ಅದಕ್ಕೆ ಕೂತಿದ್ದವ. ಹಾ ಬನ್ನಿ, ಬಾಯ್ ಮಾಡು. ಹಾ ಹೊರಡೋಣ.
ಅವನ್ ತಗೋ ಸಮೃದ್ಧಿ.
ಏ ಅಲ್ಲಿ ತಗೊಳ್ಳಿರಂತೆ ಕಣ್ರ.
ತುಂಬ ಜನ ನಮ್ಮ ಚಿಕ್ಕವನ ಕಂಡ್ರೆ ತುಂಬ ಇಷ್ಟಪಡ್ತೀರ, ಅದು ಕೇಳೋಕ್ಕೇ ಖುಷಿಯಾಗುತ್ತೆ. ಯಾರೇ ಸಿಗಲಿ, ನಾನು ಸಿಗಲಿ, ನಮ್ಮ ಪಪ್ಪ ಅಮ್ಮ ಸಿಗಲಿ, ಅಕ್ಕನೇ ಸಿಗಲಿ, ಫಸ್ಟ್ ಕೇಳೋದೇ ನಮ್ಮ ಚಿಕ್ಕವ ಎಲ್ಲಿ, ಚಿಕ್ಕವ ಎಲ್ಲಿ, ನಮಗೆ ಚಿಕ್ಕವ ಬೇಕು ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಾಗುತ್ತೆ. ಅವಳನ್ನೂ ಅಷ್ಟೇ, ಇದು ಚಿಕ್ಕವಲ್ವ ಅಂತ ಹೇಳಿ ಬಂದು ಮುದ್ದಾಡೋದೆಲ್ಲ ಮಾಡ್ತಾ ಇರ್ತಾರೆ. ಎಲ್ಲೋದ್ರೂ ಅಷ್ಟೇ ಖುಷಿಯಾಗುತ್ತೆ. Thank you, thank you so much. ಹಾಗೆ ಚುಪ್ಪಿ ಕಳ್ಸೋದು ಲೇಟ್ ಆಗುತ್ತೆ ಅಂದರೆ ನಾವು ಅಷ್ಟರೊಳಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ.
ಪಾಪ ಮಮ್ಮಿ ಮುತ್ತು ಕೊಡು ಮಗ್ನೆ, ಮಮ್ಮಿಗೆ ಮುತ್ತು ಕೊಡು ರಜೆ. ಪಾಪ ಮಮ್ಮಿಗೆ ಮುತ್ತು ಕೊಡಮ್ಮ. ಪುಟಕೈಗೆ ಮುತ್ತಕ್ಕಂಗ್ ಕೊಡು, ಪುಟಕೈಗೆ ಮುತ್ತು ಕೊಡು. ಅಳ್ತಾನೆ ಮಗ್ನೆ, ಅಳ್ತಾನೆ.
ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಹೊರಟು. ಮಕ್ಕಳೆಲ್ಲ ಜ್ಯೂಸ್ ಕುಡಿದ್ರು. ಇನ್ನು ನಮ್ಮ ಅಕ್ಕ ಐಸ್ ಕ್ರೀಮ್ ಬೇಕು ಅಂತ ತೊಗೊಂಡು. ನಾನು ಇಂಥದ್ದೆಲ್ಲ ಇಷ್ಟಪಡಲ್ಲ. ನಮ್ಮ ಅಕ್ಕ ಏನೇ ಎಷ್ಟೇ ವೆರೈಟಿ ತೊಗೊಂಡ್ರು ಇದೆಲ್ಲ ಲಾಸ್ಟಿಗೆ ಜ್ಯೂಸು ಐಸ್ ಕ್ರೀಮ್ ಎಲ್ಲ ಇಷ್ಟಪಡ್ತಾಳೆ. ಕೆಲವ್ರಿಗೆ ಒಂದೊಂದು ಟೇಸ್ಟ್ ಅಲ್ವಾ, ಹಾಗೆ ಅದಕ್ಕೆ ಇದೆಲ್ಲ ತಿಂದು ಮುಗಿಸ್ಲಿಲ್ಲ ಅಂದರೆ ಸರಿ ಇರಲ್ಲ. ಬೆಳಕು ಕರೆದ್ರೂ ಪರವಾಗಿಲ್ಲ, ಇಲ್ಲೇ ಕೂತಿರ್ತೀನಿ, ತಿಂದು ಮುಗಿಸ್ಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಯಾಕಂದರೆ ಟೇಸ್ಟ್ ನೋಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಬಿಟ್ಟು ಬರ್ತಾ ಇರ್ತಲ್ಲ. ಅವಳದೊಂದು ಅದೊಂದು ಆಟ.
ಅವಳೆಲ್ಲ
ಹುಡುಗರ್ ವಾಶ್ರೂಮು, ಹುಡುಗರ್ ವಾಶ್ರೂಮು.
ನಮ್ಮ ಚಿಕ್ಕವಂಗೆ ಟಾಯ್ಲೆಟ್ಗೆ ಅರ್ಜೆಂಟಾಗಿ ಬಾಯ್ಸ್ ವಾಶ್ರೂಮಿಗೆ ಓಡ್ ಹೋಗ್ಬಿಟ್ಲಂತೆ. ನನ್ನ ಮಗಳಿಗೆ ಅದೇ ನಗು.
ನಾನೇ ಕರ್ಕೊ
ಮಗಳು ನೀನು ಬುದ್ಧಿವಂತೆ ಅಂತ ಅಲ್ವಾ ಮಗಳು ಕಳಿಸ್ಕೊಟ್ಟಿದ್ದೆ, ತಂಗಿ ನಿಂಗ ನೋಡ್ಕೊಳ್ಳೋದು.
ನನಗೆ ಗೊತ್ತಿಲ್ಲ, ಎಲ್ಲ ವಾಶ್ರೂಮ್ ಒಂದೇ ಅನ್ಕೊಂಡಿದ್ದೆ. ಹುಡುಗಿರ ವಾಶ್ರೂಮ್ ಕಾಣಿಸ್ಲಿ, ಅಲ್ಲಿ ಬಾಗ್ಲು ಹಾಕಿದ್ರು. ಆಮೇಲೆ ಹುಡುಗರು ಹ್ಯಾಂಡ್ ವಾಶ್ ಹತ್ರ ಅವಳಿಗೆ ವಾಶ್ರೂಮ್ ಕಾಣಿಸ್ತಿಲ್ಲ, ಅದಕ್ಕೆ ಓಡೋದು.
ಅವಳಿಗೆ ಗೊತ್ತೇ ಇಲ್ವಾ ಇನ್ನೂ?
ಅದು ಅದಕ್ಕೆ ಹೇಳಿದ್ರು ಈ ಕಡೆ ಹೋಗು, ಈ ಕಡೆ ಹುಡುಗಿರ್ದು ಅಂತ. ಅದಾದ್ಮೇಲೆ ಅಂಡರ್ಸ್ಟ್ಯಾಂಡ್ ಆಯ್ತು, ಇದು ಹುಡುಗಿರ್ದು, ಅವಳು ಹೋಗಿ ಹುಡುಗ
ಈಗ ಹುಡುಗಿರ್ದ್ರಲ್ಲಿ ಕೂತಿದ್ದಾಳ ಅವಳು.
ಇಲ್ಲ ಹುಡುಗ. ಅದಾದ್ಮೇಲೆ ನಾನು ಒಳಗೆ ಹೋಗಿ ಕೂತಿರೋದು ಹುಡುಗ.
ಬಂದು ನೋಡಿ ರೌಡಿ ಬೇಬಿ ಗುರಾಯಿಸ್ಕೊಂಡು. ಊಟ ಎಲ್ಲ ಮುಗಿಸ್ಕೊಂಡು ಹೊರಟು ಆಟೋಗೆ ವೆಯ್ಟ್ ಮಾಡ್ತಾಯಿದ್ದು. ಅಷ್ಟರೊಳಗೆ ಇವರು ಬಂದರು. ಇವ್ರು ನಮ್ಮ ವೀಡಿಯೋಸ್ ನೋಡಿಕೊಂಡೆ ಇಲ್ಲಿಗೆ ಬಂದಿದ್ದಂತೆ. ನಾವು ಸಿಕ್ಕಿದ್ವಲ್ಲ, ಅವ್ರಿಗೂ ಅಷ್ಟು ಖುಷಿಯಾಗಿ ಮಾತಾಡ್ತಾಯಿದ್ರು. ಹಾಗೆ ನಾನು ನಮ್ಮ ಮರಿ ಹಿರೇಗೌಡ್ರದ್ದು ತುಂಬ ವೀಡಿಯೋಸ್ ನೋಡ್ತಾ ಇರ್ತೀನಿ. ನನ್ನ ಮಕ್ಳದ್ದು ಅಷ್ಟು ನೋಡ್ತೀನಿ ಇಲ್ವೋ, ಅಷ್ಟು ಇಷ್ಟ ನನಗೆ ಇವನು ಅಂತ ತುಂಬ ಖುಷಿ ಪಟ್ಟರು. ತುಂಬ ಎತ್ಕೊಳ್ಳೋಕೆ ಟ್ರೈ ಮಾಡಿದರು. ನನ್ನ ಮಗ ಸ್ಟಾರ್ಟಿಂಗ್ ತಕ್ಷಣ ಯಾರ ಹತ್ರನೂ ಹೋಗಲ್ಲ, ಅಳುತ್ತೆ. ಹಾಗಾಗಿ ಹೋಗಲಿಲ್ಲ. ಬಟ್ ತುಂಬ ಖುಷಿಯಿಂದ ಮಾತಾಡ್ಸಿದ್ರು. Thank you so much.
ಚಿಕ್ಕಮ್ಮ ಕರಿತಿದ್ರು ನೋಡಲ್ಲಿ, ಮಾತಾಡ್ಸಿ ಅಂತೆ. ಏಯ್ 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 ಚಿಕ್ಕಮ್ಮ ಬಂದು ಮಾತಾಡ್ಬೇಕು.
ಎಷ್ಟು ಅಳ್ತಿರ್ತೀಯ ಸಮೃದ್ಧಿ ನೀನು?
ಇವಳು ಮನನಿ, ಅವಳು ಸಮೃದ್ಧಿ.
ಮನನಿ ಸಮೃದ್ಧಿ.
ಇವರು ಕೂಡ ಊರು ಯಾವುದೋ ಹೇಳಿದರು, ಮರ್ತೋಗ್ಬಿಡ್ತು, ಕ್ಷಮೆ ಇರಲಿ. ಅವರು ಕೂಡ ಗೋಬಿ ಶಾಪ್ ಇಟ್ಕೊಂಡಿದ್ದಾರಂತೆ. ಅದೆಲ್ಲ ಮುಗಿಸ್ಕೊಂಡು ರಾತ್ರಿ 10:30ಗೆ ಬಂದಿದ್ದರು. ಅಲ್ಲೇ ಏನಾರು ಇದ್ದವರು ಇವ್ರಿಗೆ ಗೊತ್ತಿದ್ದವರು ಅಲ್ಲೇ ಒಂದು ವಿಸಿಟ್ ಮಾಡಿದ್ರು.
ಏನಾಯ್ತವ್ವ?
ಏ ಕಿರ್ಚ್ಬಾರ್ದು ಕಿರ್ಚ್ಬಾರ್ದು. ಹೇಳಿ ಹೇಳಿ ಹೇಳಿ.
ಆಟೋದಲ್ಲಿ ಬಂದು ತುಂಬ ಗಾಳಿ ಬೇರೆ ಬೀಸ್ತಿತ್ತು, ಕೋಲ್ಡ್ ಆಗ್ತಿತ್ತು. ಮಕ್ಳಿಗೆ ಅದೇ ಖುಷಿ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದರೂ ಕೂಡ ನಮ್ಮ ಚುಪ್ಪಿದು ಇನ್ನೂ ಮುಗ್ದಿರಲಿಲ್ಲ. ಏನೋ ಲಾಸ್ಟಿಗೆ ಇನ್ನೊಂದು ಯಾವುದೋ ಡ್ಯಾನ್ಸ್ ಇತ್ತು ಅಂತೇಳಿ ಮಾಡ್ತಾಯಿದ್ದಾರೆ. ನಾವು ಹೊರಗಡೆನೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಇನ್ನೇನು ಮುಗೀತು, 11:30 ಆಗಿದೆ, ಬರ್ತಾರೆ. ಇವರು ಕೂಡ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರಂತೆ, ಬಂದು ಮಾತಾಡ್ಸಿದ್ರು, ಫೋಟೋ ತಗೊಂಡ್ರು. ತುಂಬಾ ಖುಷಿ ಆಯಿತು. Thank you so much ಪುಟ್ಟ. ಬರ್ತಿದ್ದಾಗಿನೇ ರಾತ್ರಿ 11:30 12 ಗಂಟೆಲಿ ಇವ್ರದ್ದು ಆಟ ಸ್ಟಾರ್ಟ್. ಇಲ್ಲೇ ಸ್ನಾನ ಮಾಡ್ತೀವಿ, ಸ್ವಿಮ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಜೋರು ಮಾಡೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಸುಸ್ತಾಗಿ ಹೋಗಿತ್ತು. ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಬಂದು ಮಲ್ಕೊಳ್ಳೋಣ ಅಂತ ಹೇಳಿ.
ನಾನು ಯಾಕೆ ಇವ್ರ ಮನೆಗೆ ಬಂದು ಉಳಿಯಲ್ಲ ಅಂದರೆ ಇದಕ್ಕೆ.
ಇವ್ರು ಎನಿ ಟೈಮ್ ಎಂಥ ಗುಡುಗು ಮಿಂಚು ಮಳೆ ಬರಲಿ, AC fan on ಆಗಿರುತ್ತೆ.
Good morning my sweetheart. ನೋಡಿ, ನಾವು ಎದ್ದೇಳೋಕ್ಕಿಂತ ಮುಂಚೆನೇ ಇವನು ಎದ್ದು ಬಿಟ್ಟಿರ್ತಾನೆ. ಪಕ್ಕದಲ್ಲಿ ಮಲಗಿದ್ರೆ ನನ್ನ ಮಗಳನ್ನ ಎದ್ದೇಳಿಸೋದು, ಮುಖ ಕುಡಿಯೋದು, ನನ್ನ ಮುಖದ ಮೇಲೆ ಬಂದು ಮಲ್ಕೊಳ್ಳೋದು, ಆ ಥರ ಮಾಡ್ತಾ ಇರುತ್ತೆ. ಎಷ್ಟು ಮುದ್ದು ಅನ್ಸುತ್ತಲ್ವ, ಚಂದ ಈ ಟೈಮು. ಹತ್ತು ಹಿಂಗೆ ನಿಂತ್ಕೊಳ್ಳುತ್ತೆ, ಟುಪಕ್ ಅಂತ ಹಂಗೆ ಹಂಗೆ ಬೀಳುತ್ತೆ. ಹಂಗಾಗಿ ನಮಗೂ ಕೂಡ ಬೇಗ ಎಚ್ಚರ ಆಗ್ಬಿಡುತ್ತೆ.
ಎದ್ದೇಳಿಸ್ಬಾರ್ದು ಪಾಪ ಅಣ್ಣ. ನೋಡು ಅಣ್ಣ ಏನು ಮಾಡ್ತಾನೆ ಅಂತ.
ಖುಷ್ ಪ್ಲೀಸ್.
ಕುಚ್ಚು, ಕಮ್ ಕುಚ್ಚು, ಕಮ್.
ಚೂರು ಮುಂದೆ.
ರಾತ್ರಿ ಮಲಗಿದ್ದು ಲೇಟು. ನನ್ನ ಮಗ ಎದ್ಬಿಟ್ಟು ಎಲ್ಲರನ್ನೂ ಎದ್ದೇಳಿಸ್ತಾ ಒಂದು ಕಡೆಯಿಂದ ಎಲ್ಲರೂ ಎದ್ದು ಕೂತ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಮಾತಾಡ್ತಾ ಕೂತ್ಕೊಂಡು, ಆಮೇಲೆ ಮತ್ತೆ ನಮ್ಮ ಚಿಕ್ಕ ಒಂದು ಮತ್ತೆ ಸ್ಕೂಲ್ ಡೇ ಇತ್ತಲ್ಲ, ಪಟ್ ಅಂತ ಹೊರಡಬೇಕಾಗಿತ್ತು. ಹಾಗೆ ಅಕ್ಕನೂ ಕೂಡ ಪಟ್ ಪಟ್ ಅಂತ ತಿಂಡಿ ಮಾಡಬೇಕಾಗಿತ್ತು, ಮತ್ತೆ ಅವಳನ್ನೂ ಕೂಡ ಹೊರಡಿಸ್ಬೇಕಾಗಿತ್ತು. ಇನ್ನು ನಾನು ಪಾಪು ಇರೋದ್ರಿಂದ ಅವನಿಗೆ ತಿಂಡಿ ತಿನ್ನಿಸಿ ಆಮೇಲೆ ಹೊರಡಬೇಕಲ್ವ. ಹಾಗಾಗಿ ಮೊದಲು ನೀನು ಹೋಗು, ಆಮೇಲೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಚುಪ್ಪಿ ಒಂದು 10, 10:30 ಅನ್ನಂಗೆ ಹೋದು. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ನಮ್ಮ ಚಿಕ್ಕ ಒಂದು ಡ್ಯಾನ್ಸ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.